Shreevari Kannada vykarana ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ Siri Kannada ಪಾಠ ನಾನು ಮತ್ತು ಹುಂಚಿ ಮರ, ಈ ಪಾಠದ ಒಂದು ಪ್ರಶ್ನೋತ್ತರಗಳ ನಾವು ಓದೋಣ. ನಾನು ಈ ಪಾಠದ ಒಂದು ಎಕ್ಸ್ಪ್ಲನೇಷನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಪ್ಲೀಸ್ ಅದನ್ನು ನೋಡ್ಕೊಂಡು ಇದನ್ನು ಬಂದರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹುಂಚಿ ಹೂ ತಿನ್ನುವುದರಿಂದ ಹಲ್ಲುಗಳು ಏನಾಗುತ್ತವೆ? ಹುಂಚಿ ಹೂ ಅಂದರೆ ಟ್ಯಾಮ್ರಿಂದು ಒಂದು ಹೂ ಇರುತ್ತಲ್ಲ, ಫ್ಲವರ್ ಇರುತ್ತಲ್ವ, ಅದನ್ನು ತಿನ್ನೋದ್ರಿಂದ ನಮ್ಮದು ಹಲ್ಲು ಟೀತ್ ಏನಾಗುತ್ತೆ ಅಂತ. ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಜುಮ್ ಎನ್ನುತ್ತಿದ್ದವು ಅಥವಾ ಜುಮ್ ಎನ್ನುತ್ತವೆ. ಡೋರೆ ಹುಣಸೆ ಎಂದರೇನು? ಈ ಪಾಠದಲ್ಲಿ ಬರುವ ಡೋರೆ ಹುಣಸೆ ಅಂದರೆ ಏನು? ಕಾಯಿ ಮತ್ತು ಹಣ್ಣಿನ ಮಧ್ಯದ ಹುಣಸೆಕಾಯಿಯನ್ನು ಡೋರೆ ಹುಣಸೆ ಅಂತ ಕರಿತೇವೆ. ಅದು ಕಾಯಿನೂ ಅಲ್ಲ, ಕಡೆ ಹಣ್ಣೂ ಇಲ್ಲ, ಮಧ್ಯದಲ್ಲಿ ಇರುತ್ತಲ್ವ, ಅದನ್ನು ನಾವು ಏನಂತ ಕರಿತೀವಿ? ಡೋರೆ ಹುಣಸೆ ಅಂತ ಕರಿತೀವಿ. ಹುಂಚಿ ಮರದ ಟೊಂಗೆಗಳನ್ನು ಹಿಡಿದು ಹುಡುಗಿಯರು ಏನು ಮಾಡುತ್ತಿದ್ದರು? ಹುಂಚಿ ಮರ ಅಂದರೆ ಆ ಟ್ಯಾಮ್ರಿದ್ದು ಮರ ಇದೆಯಲ್ವ, ಅದನ್ನು ಹಿಡ್ಕೊಂಡು ಟೊಂಗೆ ಅಂದರೆ ಬ್ರಾಂಚಸ್ನ ಹಿಡ್ಕೊಂಡು ಏನು ಮಾಡ್ತಾಯಿದ್ರು? ಹುಂಚಿ ಮರದ ಟೊಂಗೆಗಳನ್ನು ಹಿಡಿದು ಹುಡುಗಿಯರು ಜೋಕಾಲಿಯಾಗಿ ಜೀಕುತ್ತಿದ್ದರು. ಅಂದರೆ ಅದು ಸ್ವಿಂಗ್, ಜೋಕಾಲಿ ತೂಗ್ತಾರಲ್ವ ಚಿಕ್ಕ ಮಕ್ಕಳನ್ನ ಹಾಕ್ಕೊಂಡು, ಆ ಥರ ಅವರು ಹಗ್ಗ ಕಟ್ಕೊಂಡು ಆಟ ಆಡ್ತಾ ಇರ್ತಾರೆ. ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಯಾರು ಕಾರಣರಾದರು? ಹುಂಚೆ ಮರದ ಹತ್ರ ತುಂಬ ಗ್ರ್ಯಾಂಡಾಗಿ ಏನು ಒಂದು ಫೆಸ್ಟಿವಲ್ ಥರ ವೆದರ್ ಇರುತ್ತೆ. ಸೊ ಯಾಕೆ ಅದು? ಹುಂಚೆ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಕಾರಣ ಹುಣಸೆ ಮರದ ತುಂಬ ಡೋರೆ ಹುಣಸೆಗಳು ಬೆಳೆದಿದ್ದವು. ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಮೂಢನಂಬಿಕೆಗಳಿಗೆ ಯಾವುದು ಬಲಿಯಾಗಿತ್ತು? ಹುಣಸೆ ಮರ ಬಲಿಯಾಗಿತ್ತು. ಅಂದರೆ ಯಾಕೆ ಅಂದರೆ ಹುಣಸೆ ಮರದಲ್ಲಿ ದೆವ್ವಗಳಿರುತ್ತೆ ಅಂತ ಒಂದು ಮೂಢನಂಬಿಕೆಯಿಂದ ಜನರು ಏನು ಮಾಡಿದ್ರು, ಆ ಮರವನ್ನು ಕಟ್ ಮಾಡಿಬಿಡ್ತಾರೆ. ಸೊ ಅದೇ ಕವಿ ಹೇಳ್ತಾ ಇದ್ದಾನೆ, ಮೂಢನಂಬಿಕೆ. 2-3 ವಾಕ್ಯ. ಡೋರೆ ಹುಣಸೆ ಒಂದು ವಿಶಿಷ್ಟ ರುಚಿಯ ಹಣ್ಣು ವಿವರಿಸಿ. ನಾನು ಹೇಳಿದೆ ಡೋರೆ ಹಣ್ಣು ಅಂದರೆ ಏನಂತ. ಆ ಕಡೆ ಕಾಯಿಯಲ್ಲ ಹಣ್ಣು ಇಲ್ಲ, ಮಧ್ಯದಲ್ಲಿ ಇರುತ್ತಲ್ವ, ಅದು ನಾವು ಡೋರೆ ಹುಣಸೆ ಅಂತ ಕರಿತೀವಿ. ನೋಡಿ, ಡೋರೆ ಹುಣಸೆ ಎಂದರೆ ಇತ್ತ ಕಾಯಿಯೂ ಅಲ್ಲ, ಅತ್ತ ಹುಣಸೆಯೂ ಅಲ್ಲ, ಅದು ಕಾಯಿನೂ ಅಲ್ಲ ಹುಣಸೆನೂ ಅಲ್ಲ. ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣ, ಅದರಲ್ಲಿ ಯಾವುದಿರುತ್ತೆ ಆ ಹಣ್ಣಿನಲ್ಲಿ ಹಳದಿ ಕಲರು ಮತ್ತು ಹಸಿರು ಕಲರು ಇರುತ್ತೆ. ಒಂದು ವಿಶಿಷ್ಟವಾದ ರುಚಿಯನ್ನು, ಅದ್ಭುತ ರುಚಿ ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತ ಚೆನ್ನಾಗಿರುತ್ತದೆ. ಆ ಒಂದು ಹುಣಸೆ ಹಣ್ಣು ಆ ಒಂದು ಸೀಸನಲ್ಲಿ ಅದು ತುಂಬ ರುಚಿಕರ, ತುಂಬ ಟೇಸ್ಟಾಗಿ ಇರುತ್ತೆ. ಅದು ಮಾವಿನ ಹಣ್ಣಿನಲ್ಲಿ ಒಂದು ಆಪೋಸ್ ಮಾವಿನ ಹಣ್ಣು ಅಂತ ಬರುತ್ತಲ್ವ, ಆ ಥರ ಅದು ಟೇಸ್ಟಿಯಾಗಿ ಇರುತ್ತೆ.
ಲೇಖಕರ ಹಾಗೂ ಹುಂಚಿ ಮರದ ನಡುವಿನ ಸಂಬಂಧವನ್ನು ವಿವರಿಸಿ. ಲೇಖಕರು ಪೊಯೆಟ್ ಏನಿದ್ದಾರೆ ಅವರು ಮತ್ತು ಹುಣಸೆ ಮರದ ಒಂದು ನಡುವಿನ ಸಂಬಂಧ, what is the relationship between them ಅಂತ ಕೇಳಿದ್ದಾರೆ. ಲೇಖಕರು ತುಂಬ ಚಿಕ್ಕವರಿದ್ದಾಗಿನಿಂದ ಹುಂಚಿ ಮರವನ್ನು ನೋಡುತ್ತಾ ಬೆಳೆದಿದ್ದರು. ಲೇಖಕರು ಚಿಕ್ಕ ಹುಡುಗ ಇರ್ತಾರಲ್ವ, ಆಗಿಂದ ಹುಂಚಿ ಮರವನ್ನು ನೋಡಿಕೊಂಡೇ ಅವರು ಬೆಳೆದಿರ್ತಾರೆ. ಚಿಕ್ಕವರಿದ್ದಾಗ ಅದರ ಹೂವು ತಿನ್ನುತ್ತಿದ್ದರು, ಹಣ್ಣು ತಿನ್ನುತ್ತಿದ್ದರು. ಸ್ವಲ್ಪ ಬಲಿತ ಎಳನಾಗರ ಕಾಯಿಗಳನ್ನು ಮರಕ್ಕೆ ಕಲ್ಲು ಹೊಡೆದು ಬೀಳಿಸಿ ತಿನ್ನುತ್ತಿದ್ದರು. ಅಂದರೆ ಆ ಒಂದು ಹುಣಸೆ ಮರಕ್ಕೆ ಕಲ್ಲನ್ನು ಹೊಡೆದು ಆ ಒಂದು ಹಣ್ಣನ್ನು ಬೀಳಿಸಿ ತಿಂತಾಯಿದ್ರು. ಅದರ ಉದ್ದವಾದ ಟೊಂಗೆಗಳನ್ನು ಹಿಡಿದು ಜೋಕಾಲಿ ಜೀಕುತ್ತಿದ್ದರು. ಅದರ ಒಂದು ಟೊಂಗೆ ಬ್ರಾಂಚಸ್ ಏನಿರುತ್ತೆ ಉದ್ದ ಉದ್ದ, ಆ ಒಂದು ಇದಕ್ಕೆ ಜೋಕಾಲಿಯನ್ನು ಹಾಕಿ ಅದರಲ್ಲಿ ಅವರು ಆಟ ಆಡ್ತಾಯಿದ್ರು. ಡೋರೆ ಹುಣಸೆ ಹಣ್ಣನ್ನು ತಿನ್ನುತ್ತಿದ್ದರು. ಡೋರೆ ಹುಣಸೆ ಹಣ್ಣು ಅಂತ ಹೇಳಿದ್ದೀನಿ, ಅತ್ತ ಕಾಯಿಯೂ ಅಲ್ಲ ಅತ್ತ ಹಣ್ಣು ಅಲ್ಲ, ಮಧ್ಯದ ಒಂದು ಹಣ್ಣು ಇದು, ಅದು ತುಂಬ ರುಚಿಯಾಗಿರುತ್ತೆ. ಆ ಹಣ್ಣನ್ನು ತಿನ್ನುತ್ತಿದ್ರು. ಲೇಖಕರ ಈ ರೀತಿಯಾಗಿ ಆ ಮರವನ್ನು ಬಹಳ ಪ್ರೀತಿಸುತ್ತಿದ್ದರು. ಅದೇ ರೀತಿಯಾಗಿ ಲೇಖಕರು ಆ ಮರವನ್ನು ತುಂಬ ಪ್ರೀತಿಸ್ತಾ ಇದ್ದರು, ತುಂಬ ಇಷ್ಟಪಡ್ತಾಯಿದ್ರು. ಆದರೆ ಅವರು ಬೆಳೆದಂತೆ ಏನಾಗುತ್ತೆ, ಆ ಒಂದು ಊರಿನ ಜನತೆ ಒಂದು ಮೂಢನಂಬಿಕೆಯಿಂದ ಆ ಮರವನ್ನು ಅವರು ಕಟ್ ಮಾಡಿ ಹಾಕ್ಬಿಡ್ತಾರೆ. ಸೊ ಆವಾಗ ಲೇಖಕರಿಗೆ ತುಂಬ ಬೇಜಾರಾಗುತ್ತೆ. ಬಿಟ್ಟ ಸ್ಥಳ ತುಂಬಿರಿ. ನಾನು ಹುಂಚಿ ಹೂ ಹಾರಿಸಿದರೆ ಜನ ಏನಂದರು? ಕೆಲವು ಹುಡುಗರು ಹುಂಚಿ ಮರಕ್ಕೆ ಕಲ್ಲು ಎಸೆದು ನಾಗರಕಾಯಿ ಬೀಳಿಸಿ ತಿನ್ನುತ್ತಿದ್ದರು. ಎಳನಾಗರಕಾಯಿ ಅಂತ ನೀವು ಬರಿಬೋದು. ಹೌದು, ನಾನು ಚಿಕ್ಕವನಿದ್ದಾಗ ಹೀಗೆಯೇ ಜೋಕಾಲಿ ಜೀಗುತ್ತಿದ್ದೆ. ಹುರಿದ ಹುಂಚಿ ಕಪ್ಪ ಕುಟುಂ ಕುಟುಮೆಂದು ತಿಂದದ್ದು ನೆನಪಾಯಿತು. ಹುಂಚಿ ಮರದಲ್ಲಿ ದೆವ್ವಗಳು ಇರುತ್ತಾವಂತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ಒಂದೊಂದು ರೀತಿಯ ನೋಟ್ಸ್ ಅಥವಾ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.